ದೇವರ ಹೆಸರಿನಲ್ಲಿ ಹಣ ಮಾಡಬಾರ್ದು, ಧರ್ಮದ ಹೆಸರಿನಲ್ಲಿ ಹಣ ಮಾಡಬಾರ್ದ್ರಿ, ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡಬೇಡಿ. ಅದು ಇವತ್ತಲ್ಲ ನಾಳೆ ಅದು ನಿಮಗೆ ರಿವರ್ಸ್ ಆಗುತ್ತೆ. ಎಲ್ಲ ಒಂದು ಕ್ಯಾಟಗರಿ, ಇವರೆಲ್ಲರೂ ಒಂದು ಕ್ಯಾಟಗರಿ, ಹೊಟ್ಟೆ ತುಂಬಿದಂತಹ ಕ್ಯಾಟಗರಿ, ಇವರೆಲ್ಲರೂ ಸಹ ಒಂದು ಕ್ಯಾಟಗರಿ. ಇವರಿಗೆ ನ್ಯಾಯ ಬೇಕಾಗಿಲ್ಲ, ಇವರು ಜೀವನ ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇವಾಗೇನು ಈ ಪ್ರಕರಣಗಳ ಹೊರಗಡೆ ಬರಬೇಕು ಅಂತ ಒಂದು ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರ ಪ್ರಕಾರ ಲೆಫ್ಟಿಸ್ಟ್ ಎಡಪಂಥೀಯರು ಅವರೆಲ್ಲರೂ ಸಹ ಪ್ರಾಮಾಣಿಕವಾಗಿ ಇಲ್ಲಿ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ವಿಶ್ವ ಹಿಂದೂ ಪರಿಷತ್ನವರು, ಬಜರಂಗ ದಳದವರು, ಶ್ರೀರಾಮ ಸೇನೆಯವರು, RSSನವರು, ನಿಮ್ಮ ಕರ್ತವ್ಯ ಏನು ಗೊತ್ತೇನೋ? ಯಾವುದೇ ಒಬ್ಬ ಹಿಂದೂ, ಕಟ್ಟಕಡೆಯ ಹಿಂದೂ, ಅವನೆಲ್ಲ ನಮ್ಮವನೇ ಅಂತ ಹೋಗ್ಬೇಕು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ಅಖಂಡ ಭಾರತ ಅಂತಿರಲ್ಲ, ಅಖಂಡ ಭಾರತ ಬೇಡ ಸ್ವಾಮಿ ನಮಗೆ. ಈ ಭಾರತದಲ್ಲಿರುವಂಥ, ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಹಿಂದುವು ನಾವು ಎಲ್ಲ ಒಂದೇ ಅಂತ ನೀವು ಬಂದಾಗ, ಇವತ್ತು ಮಂಜುನಾಥ ಸ್ವಾಮಿನೇ ಇರ್ಬೋದು, ಅಣ್ಣಪ್ಪ ಸ್ವಾಮಿನೇ ಇರ್ಬೋದು, ಅವರೆಲ್ಲರೂ ಸಹ ನೋಡ್ತಾ ಇದ್ದಾರಲ್ವಾ, ಅವರೆಲ್ಲರೂ ನೋಡ್ತಾ ಇದ್ದಾರಲ್ವಾ, ಅವರೇ ಯಾಕೆ ಇದನ್ನೆಲ್ಲ ಮಾಡಿಸ್ತಾ ಇರಬಾರ್ದು? ಮುಗುದೇ ಹೋಯ್ತು 336 ಯೂಟ್ಯೂಬರ್ಸ್ ಕತೆ ಮುಗುದೇ ಹೋಯ್ತು ಅನ್ನೋ ಸಮಯದಲ್ಲಿ ಬಾಲನ್ ಎಂಬ ವ್ಯಕ್ತಿ ಬಂದು, ಒಬ್ಬ ವಕೀಲರು ಬಂದು ಆ 339 ಯೂಟ್ಯೂಬರ್ಸ್ ಮೇಲಿದ್ದಂಥ ನಿಷೇಧವನ್ನು ತೆಗೆಸಿದ್ರು. ವಿಶ್ವ ಹಿಂದೂ ಪರಿಷತ್ನವರು ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ. ವಿಶ್ವ ಹಿಂದೂ ಪರಿಷತ್ನವರು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ. ಯಾರ ವಿರುದ್ಧ, ಯಾರ ಪರವಾಗಿ? ಏನು ನೇತ್ರಾವತಿ ತಟದಲ್ಲಿ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಸಂತೋಷ್ ರಾವ್ ನಿರಪರಾಧಿ, ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದು ಯಾರು, ಅದ್ರ ತನಿಖೆ ಆಗಬೇಕು ಅಂತೇಳಿ ಪತ್ರಿಕಾ ಪ್ರಕಟಣೆ ಹೊರಡಿಸಿದಾರಾ? ಅಥವಾ ಸನಾತನ ಹಿಂದೂ ಅಂತ ಹೇಳ್ಕೊಂಡು ಅನನ್ಯ ಭಟ್ಟ ತಾಯಿ ಸುಜಾತಾ ಭಟ್ ಅವರು ನನ್ನ ಮಗಳ ಅಸ್ಥಿ ಬೇಕು ಅಂತ SP ಆಫೀಸ್ಗೆ ದೂರು ಕೊಟ್ರಲ್ಲ, ಅನನ್ಯ ಭಟ್ ತಾಯಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಪತ್ರಿಕಾ ಹೇಳಿಕೆ ಕೊಟ್ಟಿದ್ದಾರಾ? ಅಥವಾ ಪದ್ಮಲತಾ ತಾಯಿ ಈ ವಯಸ್ಸಿನಲ್ಲೂ ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಗೋಗರಿತಾ ಇದ್ದಾರಲ್ಲ, ಆ ತಾಯಿಗೆ ನ್ಯಾಯ ಸಿಗಬೇಕು ಅಂತೇಳಿ ಪತ್ರಿಕಾ ಹೇಳಿಕೆ ಕೊಟ್ಟಿದ್ದಾರಾ? ಅಥವಾ ವೇದವಲ್ಲಿ ಅವರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರಾ? ಅಥವಾ ಆನೆ ಮಾಹುತನ ಮಕ್ಕಳು, ಆನೆ ಮಾಹುತನ ಹೆಂಡತಿ ನಮಗೆ ನ್ಯಾಯ ಸಿಗಬೇಕು ಅಂತೇಳಿ ಏನು ಅನ್ಯಾಯ ಆಗಿದೆ ಅಂತೇಳಿ SP ಆಫೀಸ್ಗೆ ಮತ್ತೊಮ್ಮೆ ದೂರು ಕೊಟ್ರಲ್ಲ, ಅವರ ಪರವಾಗಿ ನಿಂತ್ಕೊಂಡು ನೀವೇನಾದರೂ ಪತ್ರಿಕಾಗೋಷ್ಠಿ, ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ರೆ ನಿಮ್ಮ ಪರವಾಗಿ ನಿಂತಿದ್ದೀವಿ ಅಂತೇಳಿ? ಯಾವುದೂ ಇಲ್ವಲ್ಲ. ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂ ಧರ್ಮ ಅಪಾಯದಲ್ಲಿದೆ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್ ಅಂತ ಹೇಳ್ತೀರಲ್ಲ.
ಇಲ್ಲಿ ಹಿಂದೂ ಅಷ್ಟು ಜನ ಸತ್ತಿರೋದು ಹಿಂದೂಗಳು. ಅಷ್ಟು ಜನರ ಮೇಲೆ ಅತ್ಯಾಚಾರ ಆಗಿ ಅಷ್ಟು ಜನರನ್ನ ಬರ್ಬರವಾಗಿ ಹತ್ಯೆ ಮಾಡಿರೋದು ಅಷ್ಟು ಜನರು ಹಿಂದೂಗಳು. ಆ ಹಿಂದೂ ಅಸ್ಥಿಗಳನ್ನು ಹುಡುಕೋದಕ್ಕೋಸ್ಕರವಾಗಿ ಅನಾಮಿಕ ಬಂದಿರುವಂಥದ್ದು. ಆ ಹಿಂದೂ ಹೆಣ್ಣು ಮಕ್ಕಳು, ಆ ಹಿಂದೂ ನಾರಾಯಣ, ಆ ಹಿಂದೂ ಆಗಿರುವಂತಹ ಗಂಡಸರ ಶವಗಳನ್ನು ಹುಡುಕಿ ಕೊಡೋದಕ್ಕೋಸ್ಕರ SIT ರಚನೆ ಆಗಿರುವಂಥದ್ದು. ನೀವು ಜವಾಬ್ದಾರಿಯುತವಾದಂಥ ವಿಶ್ವ ಹಿಂದೂ ಪರಿಷತ್ ಅಂತ ಹಾಕ್ಕೊಂಡಿದ್ದೀರಿ. ಒಬ್ಬ ಹಿಂದೂಗೆ ಅನ್ಯಾಯ ಆಯಿತು ಅಂತಂದರೆ ಈ ಸಂಘಟನೆಗಳು ಬಂದು ಹಿಂದೂಗಳ ಪರವಾಗಿ ನಿಂತ್ಕೊಳ್ಬೇಕಾಗಿತ್ತು, ಕುಸುಮಾವತಿಯವ್ರ ಪರವಾಗಿ ನಿಂತ್ಕೊಳ್ಬೇಕಾಗಿತ್ತು, ಅನನ್ಯ ಭಟ್ ತಾಯಿ ಪರವಾಗಿ ನಿಂತ್ಕೊಳ್ಬೇಕಾಗಿತ್ತು, ಪದ್ಮಲತಾ ಪರವಾಗಿ ನಿಂತ್ಕೊಳ್ಬೇಕಾಗಿತ್ತು. ನೀವು ಮಾಡಿದ್ದೇನು? ಅಪಪ್ರಚಾರ, ಅಪಪ್ರಚಾರ. ಯಾರು ಅಪಪ್ರಚಾರ ಮಾಡ್ತಾ ಇದ್ದಾರ್ರೀ? ಯಾರು ಅಪಪ್ರಚಾರ ಮಾಡ್ತಾ ಇದ್ದೀರಿ? ಯಾರು ಇಲ್ಲಲ್ಲ. ಯಾರನ್ನೋ ಮೆಚ್ಚೋದಕ್ಕೋಸ್ಕರವಾಗಿ ಯಾಕೆ ಹಿಂದೂ ಸಂಘಟನೆಗಳ ಹೆಸರನ್ನು ಇಟ್ಕೊಂಡು ಹಿಂದೂಗಳ ರಕ್ಷಣೆಗೆ ಇಲ್ಲದಂಥವ್ರು ಯಾವುದೋ ಪ್ರಕಟಣೆಯನ್ನು ಹೊರಡಿಸಿ ಯಾತಕ್ಕೋಸ್ಕರವಾಗಿ ಏನು ಸಾಧನೆ ಮಾಡಲಿಕ್ಕೆ ಹೊರಟಿದ್ದೀರಿ? ನಾವು ಹೇಳ್ತಾ ಇದ್ದೀವಲ್ಲ, ಹಿಂದೂ ದೇವರ ಫೋಟೋವನ್ನು ಅದೇ ಒಂದು ವೇಳೆ ಬೇರೆ ಧರ್ಮದವರು, ಒಬ್ಬರು ಮುಸಲ್ಮಾನನೋ ಒಬ್ಬ ಕ್ರೈಸ್ತನೋ ಮಂಜುನಾಥ ಸ್ವಾಮಿಯ ಫೋಟೋವನ್ನು ಲೇವಾದೇವಿ ಪುಸ್ತಕಕ್ಕೆ ಅಂಟಿಸಿ ಲೇವಾದೇವಿ ಮಾಡಿದ್ದಿದ್ರೆ ಅವಾಗ ಏನು ಮಾಡ್ತಿದ್ರಿ? ಅವಾಗ ಏನು ಮಾಡ್ತಿದ್ರಿ? ನಮಗೂ ಭಾವನೆ ಇದೆ ರೀ, ನಾವು ಮಂಜುನಾಥ ಸ್ವಾಮಿನ ಪೂಜೆ ಮಾಡ್ತೀವಿ. ನನ್ನ ಮನೆಯ ದೇವರನ್ನ ನೀವು ಬಡ್ಡಿ ಲೇವಾದೇವಿಗೆ, ಆ ಬಡ್ಡಿ ಲೇವಾದೇವಿಯ ಪುಸ್ತಕ ಅಸಲು ಬಡ್ಡಿಯನ್ನು ಬರೆಯುವಂತಹ ಪುಸ್ತಕದಲ್ಲಿ ಪ್ರಿಂಟ್ ಮಾಡ್ತೀರಿ ಅಂತಂದರೆ ಅದನ್ನು ವಿರೋಧಿಸುವಂತಹ ಶಕ್ತಿ ಇಲ್ಲದಂಥವರು ಯಾವ ರೀತಿ ಹಿಂದೂ ಸಂಘಟನೆಗಳನ್ನು ನಡೆಸ್ತಾ ಇದ್ದೀರಿ? ಯಾವ ರೀತಿ? ಇದು ಪ್ರಶ್ನೆ ಕೇಳೋದು ತಪ್ಪ? ಅಥವಾ ಸೌಜನ್ಯ, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ, ಅನನ್ಯ ಭಟ್ಟು ಈ ಹಿಂದೂಗಳಿಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇರುವುದು ತಪ್ಪ? ಯಾವನೋ ಬಂದ, ಸಮೀರ್ ಬಂದ, ಸಮೀರ್ ವಿಡಿಯೋ ಮಾಡಿಬಿಟ್ಟ, ಏನೇನೋ ಮಾಡ್ತಾ ಇದ್ದಾರಲ್ಲ, ನೀವೇನು ಮಾಡ್ತಿದ್ರಿ 13 ವರ್ಷದಿಂದ? ನೀವೇನು ಮಾಡ್ತಿದ್ರಿ ಪದ್ಮಲತಾ ಕೇಸ್ ಆದಾಗಿಂದ? ಲೆಫ್ಟಿಸ್ಟ್ಗಳು ಬಂದ್ಬಿಟ್ರು, CPIನವ್ರು ಬಂದ್ಬಿಟ್ರು, CPMನವ್ರು ಬಂದ್ಬಿಟ್ರು, ಎಡಪಂಥೀಯರು ಬಂದ್ಬಿಟ್ರು. ನೀವು ಬಲಪಂಥೀಯರು ತಾನೇ? ವೇದವಲ್ಲಿ, ಪದ್ಮಲತಾ, ಸೌಜನ್ಯ ಇವರೆಲ್ಲನೂ ಸಹ ಹಿಂದೂಗಳೇ ತಾನೇ? ಆನೆ ಮಾಹುತ ತಂಗಿ ಅವರಿಬ್ಬರು ಹಿಂದೂಗಳೇ ತಾನೇ? ಅನನ್ಯ ಭಟ್ ಸನಾತನ ಹಿಂದೂ ಅಂತ ಹೇಳ್ತಾರಲ್ಲ, ಯಾತಕ್ಕೋಸ್ಕರ ಅವ್ರ ಪರವಾಗಿ ನಿಂತ್ಕೊಳ್ಳಿಲ್ಲ? ನೀವೆಲ್ಲ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರಿ. ಬಂದರು, ಸಮೀರ್ ಬಂದ, SDPIನವ್ರು ಪತ್ರಿಕಾಗೋಷ್ಠಿ ಮಾಡಿದ್ರು, SBTP ಅವರು ಪ್ರತಿಭಟನೆ ಮಾಡಿದ್ರು. ನಿಮ್ಮ ಕೈಯಲ್ಲಿ ಆಗಲಿಲ್ಲ, ಅವರು ಬಂದು ಮಾಡ್ತಾ ಇದ್ದಾರೆ. ಇವತ್ತು ಎಡಪಂಥ ಬಲಪಂಥ ಅಂತ ಹೋದ್ರಿ, ಬರೀ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣ ಒಂದಷ್ಟು ಜನ ಪ್ರತಿಭಟನೆ ಮಾಡ್ತಾ ಇದ್ರಿ. ಇವತ್ತು ವಕೀಲರ ತಂಡ ಇವತ್ತು ನಿಂತಿದೆಯಲ್ಲ, ವಕೀಲರ ತಂಡ ನ್ಯಾಯಕ್ಕೋಸ್ಕರ ನಿಂತಿದೆಯಲ್ಲ, ನಿವೃತ್ತ ಸುಪ್ರೀಂ ಕೋರ್ಟ್ ಜಡ್ಜ್ ನಿಂತಿದ್ದಾರಲ್ಲ, ಸುಪ್ರೀಂ ಕೋರ್ಟ್ ವಕೀಲರುಗಳು ನಿಂತಿದ್ದಾರಲ್ಲ, ನೀವು ಮಾತನಾಡ್ತಾ ಇದ್ದೀರಿ. ಆ ಸುನೀಲ್ ಕುಮಾರ್ ಎಂಬ ಶಾಸಕ ಒಬ್ಬ ಮುತಾಲಿಕ್ ಅಂತ ಹಿಂದೂ ಹೋರಾಟಗಾರ ಕಾರ್ಕಳದಲ್ಲಿ ಸ್ಪರ್ಧೆ ಮಾಡಿದಾಗ ಆ ಮುತಾಲಿಕನ್ನು ಸೋಲಿಸೋದಿಕ್ಕೆ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದಂಥ ಸುನೀಲ್ ಕುಮಾರ್ ಇವತ್ತು ಹೇಳ್ತಾರೆ SDPನವರು ಯಾತಕ್ಕೋಸ್ಕರ ಬಂದಿದ್ದಾರೆ ಅಂತೇಳಿ. ನೀವೇನು ಮಾಡ್ತಿದ್ರಿ? ಅದೇ ಕರಾವಳಿಯ ಭಾಗದ ಶಾಸಕರಲ್ವಾ, ಅದೇ ಕರಾವಳಿಯ ಭಾಗದ ಸಚಿವರಾಗಿದ್ರಲ್ಲ, ನೀವೇನು ಮಾಡ್ತಿದ್ರಿ ಸುನೀಲ್ ಕುಮಾರ್ ಅವರೇ? SDPನವರು ಬರ್ತಾರೆ, ಇನ್ನೊಂದು ಸಂಘಟನೆಯವರು ಬರ್ತಾರೆ, ಇನ್ನೊಂದು ಪಕ್ಷದವರು ಬರ್ತಾರೆ. ನ್ಯಾಯ ಕೇಳೋದಕ್ಕೆ ಯಾರು ನಮ್ಮವರೇ ನಮ್ಮ ಕೈ ಹಿಡಿಲಿರೋ ಪರಿಸ್ಥಿತಿನಲ್ಲಿ ಯಾರೋ ಒಬ್ಬ ಬರ್ತಾನೆ ಅಂತಂದಾಗ ಅವರನ್ನು ದೂಷಣೆ ಮಾಡಲಿಕ್ಕಾಗುತ್ತಾ? ನೀವಂತೂ ಮಾಡಲಿಲ್ಲ, ಯಾರೋ ಮಾಡ್ತಾ ಇದ್ದಾರೆ. ನೀವು ಪತ್ರಿಕಾ ಹೇಳಿಕೆಗಳನ್ನು ಕೊಡ್ತಾರೆ, ಯಾರ್ಯಾರ MLAಗಳಂತೆ, ವೇದವ್ಯಾಸ್ ಕಾಮತ್ ಅಂತೆ, ಗುರುರಾಜ್ ಅಂತೆ ಪತ್ರಿಕಾ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಒಬ್ಬರಾದರೂ ವಿಧಾನಸಭೆಯಲ್ಲಿ ಒಬ್ಬರಾದರೂ, ಲೋಕಸಭೆಯಲ್ಲಿ ಒಬ್ಬರಾದರೂ ಆ ಸೌಜನ್ಯ ಪ್ರಕರಣದಲ್ಲಿ ಯಾರು ಆರೋಪಿಗಳು, ಯಾರು ಅಪರಾಧಿಗಳು, ಯಾರು ಅತ್ಯಾಚಾರಿಗಳು, ಒಂದು ಸ್ಪೆಷಲ್ ತನಿಖೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ಬೇಕಲ್ಲ. ಯಾರಾದರೂ ಮಾಡಿದ್ದೀರಾ? ಯಾರೂ ಇಲ್ಲ. ಇವತ್ತು ಸ್ಪೆಷಲ್ಲಾಗಿ ಒಬ್ಬ ಉಟ್ಕೊಂಡ್ಬಿಟ್ಟಿದ್ದಾರೆ, ಮಾಜಿ ಸಂಸದ ಪ್ರತಾಪ್ ಸಿಂಹ. ಕುಸುಮಾವತಿ ಅವರು ಹೇಳಿದ್ರೆ ಮತ್ತೊಂದು ತನಿಖೆ ಮಾಡಿಸ್ತಾನಂತೆ. ಇಷ್ಟು ದಿವಸ ಎಲ್ಲೋಗಿದ್ದಪ್ಪ? ಸಂಸದರಾಗಿದ್ದಲ್ಲ, 10 ವರ್ಷ ಸಂಸದರಾಗಿದ್ದಲ್ಲ, ಯಾಕೆ ಈ ಮಾತು ಬರಲಿಲ್ಲ? ಪಾರ್ಲಿಮೆಂಟಲ್ಲಿ ಕುತ್ಕೊಂಡು ಮಾತಾಡಬೇಕಾಗಿತ್ತು. 2023ರಲ್ಲಿ ಸಂಸದನಾಗಿದ್ದಲ್ಲ, ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ ಹಾದಿ ಬೀದಿನಲ್ಲಿ ಪ್ರತಿಭಟನೆಗಳು ನಡೀತಿತ್ತಲ್ಲ, ಯಾತಕ್ರಿ ದನಿ ಎತ್ತಲಿಲ್ಲ? ಇವತ್ತು ನಾನು ಇರುವಿಕೆಯನ್ನು ತೋರಿಸ್ಕೊಳ್ಳೋದಕ್ಕೆ ಒಂದು ಸ್ಟೋರಿ. ಇವರೆಲ್ಲ ಹಿಂದೂಗಳು. ಯಾರ ವಿರುದ್ಧ ಹಿಂದೂ ಹೋರಾಟ ಮಾಡ್ತಾ ಇದ್ದೀರಿ? ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಿ? ಹಿಂದೂಗಳ ಮೇಲೆ ಹಿಂದೂಗಳು ಹೋರಾಟ ಮಾಡ್ತಾ ಇದ್ದೀರಿ. ಮತ್ಯಾರೋ ಖುಷಿ ಪಡ್ತಾ ಇದ್ದಾರೆ, ಮತ್ಯಾರೋ ಖುಷಿ ಪಡ್ತಾ ಇದ್ದಾರೆ. ಬರಲಿ SIT ತನಿಖೆ ರಿಪೋರ್ಟ್ ಬರಲಿ, ಅವನು ಯಾರು ತಪ್ಪಿತಸ್ತಾ ಇದ್ದಾನೋ ಅವನು ಶಿಕ್ಷೆ ಅನುಭವಿಸ್ತಾನೆ. ಯಾತಕ್ಕೋಸ್ಕರವಾಗಿ ಹಿಂದೂ ಧರ್ಮದ ಹೆಸರು ನಮ್ಮ BL Santosh ಅವರು ಒಂದು ಪೋಸ್ಟನ್ನು ಶೇರ್ ಮಾಡ್ತಾರೆ. ಇದರ ಮಧ್ಯೆ ನಮ್ಮ ವಸಂತ್ ಗಿಲಿಯಾರವರು, ಆ ಮನುಷ್ಯನಿಗೆ ಅದೇನೋ ಆಗೋಗಿದೆ, ಅದೇ ಏನು ದುಡಿಮೆ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಹಿಂದೂ ದೇವಸ್ಥಾನಗಳ ಸಂರಕ್ಷಣೆ ಅಂತೆ, ಅದರಲ್ಲಿ ಅದ್ಯಾರು ನಮ್ಮ ಹಿಂದೂ ಹೋರಾಟಗಾರರ ಕಾರಂತರ ಫೋಟೋ ಹಾಕ್ಕೊಂಡಿರುವಂಥದ್ದು, ಅವ್ರು ಯಾರೋ ಸ್ಟೇಟ್ಮೆಂಟ್ ಕೊಡ್ತಾರೆ, ಕಾರಂತರಿಗೂ ಅದಕ್ಕೆ ಸಂಬಂಧ ಇಲ್ಲ, ವಸಂತ್ ಗಿಳಿಯಾರ್ ನೀನು ರಾಜಕೀಯ ಮಾಡಬೇಡ ಅಂತೇಳಿ. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಇವರೆಲ್ಲ ಒಂದು ಕ್ಯಾಟಗರಿ, ಇವರೆಲ್ಲರೂ ಒಂದು ಕ್ಯಾಟಗರಿ, ಹೊಟ್ಟೆ ತುಂಬಿದಂತಹ ಕ್ಯಾಟಗರಿ, ಇವರೆಲ್ಲರೂ ಸಹ ಒಂದು ಕ್ಯಾಟಗರಿ. ಇವರಿಗೆ ನ್ಯಾಯ ಬೇಕಾಗಿಲ್ಲ, ಇವರು ಜೀವನ ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇವಾಗೇನು ಈ ಪ್ರಕರಣಗಳ ಹೊರಗಡೆ ಬರಬೇಕು ಅಂತ ಒಂದು ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರ ಪ್ರಕಾರ ಲೆಫ್ಟಿಸ್ಟ್ ಎಡಪಂಥೀಯರು ಅವರೆಲ್ಲರೂ ಸಹ ಪ್ರಾಮಾಣಿಕವಾಗಿ ಇಲ್ಲಿ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇದು ವಾಸ್ತವ ಸತ್ಯ.
ಅರ್ಥ ಮಾಡ್ಕೊಳ್ಬೇಕಾಗತ್ತೆ ರೀ, ಪ್ರತಿಯೊಬ್ಬ ಮನುಷ್ಯ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲರಿಗೂ ದೇವರು ದೇವರೇ, ಭಯಭಕ್ತಿ ಇರಬೇಕು. ದೇವರ ಹೆಸರಿನಲ್ಲಿ ಹಣ ಮಾಡಬಾರ್ದು, ಧರ್ಮದ ಹೆಸರಿನಲ್ಲಿ ಹಣ ಮಾಡಬಾಡ್ರಿ, ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡಬೇಡಿ. ಅದು ಇವತ್ತಲ್ಲ ನಾಳೆ ಅದು ನಿಮಗೆ ರಿವರ್ಸ್ ಆಗುತ್ತೆ. ಇವತ್ತು ಮಂಜುನಾಥ ಸ್ವಾಮಿನೇ ಇರ್ಬೋದು, ಅಣ್ಣಪ್ಪ ಸ್ವಾಮಿನೇ ಇರ್ಬೋದು, ಅವರೆಲ್ಲರೂ ಸಹ ನೋಡ್ತಾ ಇದ್ದಾರಲ್ವಾ, ಅವರೆಲ್ಲರೂ ನೋಡ್ತಾ ಇದ್ದಾರಲ್ವಾ, ಅವರೇ ಯಾಕೆ ಇದನ್ನೆಲ್ಲ ಮಾಡಿಸ್ತಾ ಇರಬಾರ್ದು? ಮುಗುದೇ ಹೋಯ್ತು 336 ಯೂಟ್ಯೂಬರ್ಸ್ ಕತೆ ಮುಗುದೇ ಹೋಯ್ತು ಅನ್ನೋ ಸಮಯದಲ್ಲಿ ಬಾಲನ್ ಎಂಬ ವ್ಯಕ್ತಿ ಬಂದು, ಒಬ್ಬ ವಕೀಲರು ಬಂದು ಆ 339 ಯೂಟ್ಯೂಬರ್ಸ್ ಮೇಲಿದ್ದಂಥ ನಿಷೇಧವನ್ನು ತೆಗೆಸಿದ್ರು. ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ ಅವ್ರು ಡೇಟ್ ಮುಂದಕ್ಕೆ ಹಾಕಿದ್ದಾರೆ. 18,000 ಯೂಟ್ಯೂಬ್ ಲಿಂಕ್ಗಳನ್ನು ನೋಡಬೇಕಾಗಿರುವಂಥವ್ರು ಯಾರು? ಎಲ್ಲವೂ ಸಹ ಇದೆ. ವಾಸ್ತವ ಮಾತಾಡ್ರಿ. ನೀವು ಮಾತ್ರ ಹಿಂದೂಗಳಲ್ಲ, ನೀವು ಹಿಂದೂಗಳೇ ಅಲ್ಲ. ನಿಜವಾಗೂ ಆ ಹಿಂದೂಗಳ ಪರವಾಗಿ ದನಿ ಎತ್ತುವಂತಹವರೇ ನಿಜವಾದಂತಹ ಹಿಂದೂಗಳು. ನೀವು ಹಿಂದೂ ಧರ್ಮದ ಹೋರಾಟಗಾರರ ಮೇಲೆ ಹಲ್ಲೆ ಮಾಡಿಸ್ತೀರಿ, ಹಿಂದೂ ಧರ್ಮದ ಹೋರಾಟಗಾರರನ್ನು ಗುರಿಯಾಗಿಸ್ಕೊಳ್ತೀವಿ ಅಂತಂದರೆ ನೀವು ಹಿಂದೂಗಳಾಗಲಿಕ್ಕೆ ಲಾಯಕ್ಕೆ ಇಲ್ಲ, ನೀವು ಹಿಂದೂಗಳೇ ಅಲ್ಲ. ನಿಮ್ಮ ಕೈಲಿ ಆಗಲಿಲ್ಲ ಅಂತಂದರೆ ಸುಮ್ಮನೆ ಇದ್ದುಬಿಡಿ. ಯಾರೋ ಹೋರಾಟ ಮಾಡ್ತಾ ಇದ್ದಾರೆ, ಇಲ್ಲಿ ಏನೇನೋ ಬಣ್ಣ, ಏನೇನೋ ಬಣ್ಣ ಕಟ್ತಾ ಇರುವಂಥದ್ದು. ನಿಮ್ಮ ಮನೆಯ ಮಕ್ಕಳನ್ನು ನೀವು ಕಾಪಾಡಲಿಕ್ಕಾಗದೇ ಇರುವಂಥವ್ರು, ಬೇರೆ ಸಮುದಾಯದವರು ಬಂದು, ಬೇರೆ ಧರ್ಮದವರು ಬಂದು ನಿಮ್ಮ ಮಕ್ಕಳಿಗೆ ನಾನು ಸಹಕಾರ ಕೊಡ್ತೀನಿ ಅಂತಂದಾಗ ಅದು ನಿಮ್ಮ ಹಿನ್ನಡೆ, ನಿಮ್ಮ ಹಿನ್ನಡೆ. ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದು ವಾಸ್ತವ ಸತ್ಯ. ನಾವು ಯಾವ ವಿಚಾರಗಳನ್ನು ಬಚ್ಚಿಡಬೇಕು ಅಂತೀವೋ ಆ ವಿಚಾರಗಳು ಮುನ್ನೆಲೆಗೆ ತಾನಾಗಿಯೇ ಬರ್ತಾ ಇದೆ. ಬಾಯಿ ಮುಚ್ಚಿಸಕ್ಕಂತೂ ಆಗೋದಿಲ್ಲ. ಸತ್ಯ ಯಾವತ್ತೂ ಗೆಲ್ಲಬೇಕು. ಸತ್ಯಮೇವ ಜಯತೆ. ವಿಶ್ವ ಹಿಂದೂ ಪರಿಷತ್ನವರು, ಬಜರಂಗ ದಳದವರು, ಶ್ರೀರಾಮ ಸೇನೆಯವರು, RSSನವರು, ನಿಮ್ಮ ಕರ್ತವ್ಯ ಏನು ಗೊತ್ತೇನೋ? ಯಾವುದೇ ಒಬ್ಬ ಹಿಂದೂ, ಕಟ್ಟ ಕಡೆಯ ಹಿಂದೂ, ಅವನೆಲ್ಲ ನಮ್ಮವನೇ ಅಂತ ಹೋಗಬೇಕು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಖಂಡ ಭಾರತ ಅಂತಿರಲ್ಲ, ಅಖಂಡ ಭಾರತ ಬೇಡ ಸ್ವಾಮಿ ನಮಗೆ. ಈ ಭಾರತದಲ್ಲಿರುವಂಥ, ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಹಿಂದುವು ನಾವು ಎಲ್ಲ ಒಂದೇ ಅಂತ ನೀವು ಬಂದಾಗ ಅವರು ಬೇರೆ ಧರ್ಮದವರನ್ನು ಓಲೈಸದ ಬಿಟ್ಟು ನಮ್ಮ ಹಿಂದೂಗಳ ರಕ್ಷಣೆಗೆ ನೀವು ನಿಂತಾಗ ನಿಜಕ್ಕೂ ನಿಮ್ಮ ಸಂಘಟನೆಗಳಿಗೆ ಸಾರ್ಥಕತೆ ಬರುತ್ತೆ. ಇಲ್ಲದ ಹೋದರೆ ನೀವು ಈ ಸಂಘಟನೆಗಳನ್ನು ಮಾಡಿಕೊಂಡು ಹಿಂದೂಗಳ ಮೇಲೆ ಹಿಂದೂಗಳು ಎತ್ಕೊಡ್ತಾ ಇರೋದ್ರಿಂದ ಅದು ಯಾವುದು ಸಾರ್ಥಕತೆ ಆಗೋದಿಲ್ಲ. ದೇವರ ಬಡ್ಡಿ ಲೇವಾದೇವಿಯ ಪುಸ್ತಕದಲ್ಲಿ ಮಂಜುನಾಥ ಸ್ವಾಮಿಯ ಫೋಟೋ ಹಾಕಿರುವುದನ್ನು ಗಮನಿಸಿ ತೆಗೆಸಿ. ನಮ್ಮ ಧರ್ಮ, ನಮ್ಮ ದೇವರು, ನಮ್ಮ ದೇವರನ್ನ, ನಮ್ಮ ದೇವರ ಪುಸ್ತಕದಲ್ಲಿ ಹಣ ಬಡ್ಡಿ ಲೇವಾದೇವಿ ನಿಟ್ಟುಸಿರು ಬಿಟ್ಕೊಂಡು ಹೆಣ್ಣು ಮಕ್ಕಳು ಕಟ್ತಾ ಇರುವಂಥ, ನಿಟ್ಟುಸಿರು ಬಿಟ್ಕೊಂಡು ಕಟ್ತಾ ಇರುವಂಥದ್ದಕ್ಕೆ ಫಸ್ಟು ಅದನ್ನು ಮಾಡಿ ಸ್ವಾಮಿ. ಇದು ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ. ಒಬ್ಬ ಹಿಂದೂವಾಗಿ, ಒಬ್ಬ ಮಹಾನ್ ಹಿಂದೂವಾಗಿ ಹೇಳ್ತಾ ಇದ್ದೀನಿ, ಹಿಂದೂ ಧರ್ಮ ನಮಗೆ ಶ್ರೇಷ್ಠ.
ನಮ್ಮ ದೇವರು ನಮಗೆ ಶ್ರೇಷ್ಠ. ಹಿಂದೂ ಧರ್ಮದ ಹೆಸರಿನಲ್ಲಿ ಹಿಂದೂಗಳ ಮೇಲೆ ಹಿಂದೂಗಳು ಎತ್ತು ಕಟ್ಟುವಂಥದ್ದು ಇದು ಯಾವುದೂ ಸಹ ಯಾರೂ ಸಹಿಸ್ಕೊಳ್ಳೋಕ್ಕಾಗಲ್ಲ. ಸ್ವಲ್ಪ ಯೋಚನೆ ಮಾಡಿ, ಒಂದು ಸ್ವಲ್ಪ ತಲೆಗೆ ಬುದ್ಧಿ ಕೊಡಿ, ಎಲ್ಲವೂ ಸತ್ಯ ಅಲ್ಲಿದೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.